ಕೂತಾನ್ಯಾಗ ನೋಡ, ಜಾಮೀನ್ ಮ್ಯಾಗ ಬಿಡಿಸೋಣ ಬಂದಂಗ.
ಹಾ, ಮೂರು ಮಂದಿ ಆಗ್ಯಾರ್ಲೆ ಜಾಮೀದ ಬಿಡ್ಸ್ಕೊಂಡ್ ಬಂದಂಗ ಐತಿ.
ಅಲ್ಲ,
ಹಾ,
ಒಂದ್ ಮಾತು ಹೇಳಿದ್ರ ಇಟ್ಟೆಲ್ಲ ಮಂದಿಯಾಗಿ ನಿಂತ.
ಏನಂತ್ರಿ?
ಈ ಮಸಬಿನಾಳ ವಿದ್ಯಾನದಾಗ ಹೆಂಗ ಆಗ್ತೈತಿ?
ಹೆಂಗ್ರಿ?
1000 ಕುರಿಯಾಗ ಒಂದ್ ಟಗರ ಬಿಟ್ಟಂಗ ಆಗ್ತೈತಿ ಜಲಮ.
ಸಮಾಧಾನಲೆ ವಿಸ್ತಾರ ಮಾಡಿ ಹೇಳ್ರಿ ಅವ್ರಿಗೆ.
ಹಾ, ಒಂದ 1000 ಕುರಿಯಾಗ ಟಗರ ಪರಮಾತ್ಮ ಒಬ್ಬನ ಇರ್ತಾನತ್ತದ ಟಗರ.
ಹೌದಲ್ಲ? ಹಾ ಹಾ, ಒಂದು ಠಗರ.
ಹಾ, 1000 ಕುರಿ ಎಲ್ಲ ಸಂಭಾಳಸ್ತೈತಿ. ಟಗರ ಬಾಳ ದೊಡ್ಡದತ್ರಿ ಇದು ಸುನ್ನಾಳ ಟಗರ.
ಈ ಠಗರ ಹಂಡ ಬಂಡ.
ಕುರಿಯಾಗ ಒಂದ್ ಟಗರ ಬಿಟ್ಟಂಗ ಆತ ಕಬಲು ಕೊಡುನು.
ಹಾ,
ಏನೋ ಸುಮ್ಮ ವಿಚಾರ ಮಾಡೋದು ಒಂದ್ ಮಾತ.
ಮಾಡೋಲ್ಲ.
1000 ಕುರಿ ಎಲ್ಲ ಬಂದು ಒಮ್ಮೆ ದಗದಕ್ಕೆ ಎದ್ದು ನಿಂತು ಅಂದ್ರೆ ನಿಂತು ಹೊಯ್ಕೋಬೇಕತ್ತಿ ಈ ಸುನ್ನಾಳ ಕಡೆ ಮಾರಿ ಮಾಡಿ.
ಅಲ್ಲೇಡ್ರ ಅಲ್ಲೇ ಬೋಮನ್ ಮಾಸ್ತರ.
ಕೆಲಸ ಕೆಲಸ ಅಲ್ಲ, ಈ ಕೇಳಕ್ ಬರ್ತಾವ ನೀನ
ಬರೇ ತಿಕ್ಕಾಡಿ, ಬರೀ ಹಿಂಗ ಹಾದ್ಯಾಡಿ, ಹಿಂಗ ಹಾದಾಡಿಕೊಂತ ಹೋತನ.
ಹೆಂಗ ಹಾಗೇಳಿ.
ಬಾಣ ಕಡ್ದಂಗ ಆಗಿರ್ಬೇಕು ತಂಗಿ ಮೂರು ಮಂದಿನ.
ಅದೇ ರೀತಿಯಾಗಿ ರಾಮಣ್ಣ ಅವರು ತೋಡ್ಕರೆ ತೋಟದ ಕಡೆ ಅವರು ಏನಪ್ಪ ಹಿಂಗ್ಯಾಕ?
ಇಲ್ಲ ತಂಡ ಹತ್ತೈತ್ ನಮ್ಮ ಅಣಗೋಟ್.
ಅದೇ ರೀತಿಯಾಗಿ
ಹಾ, ಏ ಅವ್ರಿಗಿ ಚಾ ಕೊಡ್ರಿ, ಇವ್ರಿಗಿ ಚಾ ಕೊಡ್ರಿ.
ಅವ್ರ ಎಚ್ಚರಿದ್ರ ಅವ್ರ ಫೋನ್ ಎಚ್ಚರ ಇರ್ತಾವ, ಮತ್ತ ಅವ್ರ ಮನೆಗಿರಂದ್ರ ಅವ್ರು ಸ್ವಿಚ್ ಆಫ್ ಆಗ್ತಾವ.
ಹೌದು ಹೌದಲ್ಲ? ಏ ಸುಸ್ತಾಪ
ಅದಕ್ಕ
ಹಾ ಹಾ,
ಏನ್ ಮಾತಾಡ್ಲಕತ್ತೇರಿ ನಮ್ಮ ಸುನ್ನಾಳದವ್ರ ಗಂಡ ಹಾಡೋರು?
ಏನು ಒಟ್ಟ ಇವ್ರದು ದಗದನ ಹೆಂಗ್ರಿ?
ನಿನಗ್ ಹೇಳೇನ, ಇವ್ರದ್ದು ಬರೇ ಒಳ್ಳಿನ್ಯಾಗ ಒಣಕ್ಯಾಗ ಇದ್ರಾಗ ಫೇಮಸ್ ಇದ್ದಂಗ ಕಾಣ್ತಾರ.
ಏ ಬಾಳ ಪ್ರೇರಣೆ ಆಗ್ಯಾರ ಇದ್ರಾಗ ಮೂರು ಮಂದಿ.
ಏನ ತಳ ಇಲ್ಲ. ಒಂದ್ ಮಾತು ಹೇಳ್ತಾನ ನೋಡ್ರಿ ಅವ್ ಕಣ್ಮುಚ್ಚಕ ತ್ವಾಳೆ
ಏನ್ ಹೇಳ್ತಾನೆ?
ಕೂತಾನ್ಯಾಗ ನೋಡ, ಜಾಮೀನ್ ಮ್ಯಾಗ ಬಿಡಿಸೋಣ ಬಂದಂಗ.
ಹಾ, ಮೂರು ಮಂದಿ ಆಗ್ಯಾರ್ಲೆ ಜಾಮೀದ ಬಿಡ್ಸ್ಕೊಂಡ್ ಬಂದಂಗ ಐತಿ.
ಅಲ್ಲ,
ಹಾ,
ಒಂದ್ ಮಾತು ಹೇಳಿದ್ರ ಇಟ್ಟೆಲ್ಲ ಮಂದಿಯಾಗಿ ನಿಂತ.
ಏನಂತ್ರಿ?
ಯಾ ನನ್ನ ತೂತ ಬಾಯಿಗೆ ಹೋಯ್ತಾವ ಏನ ಮುಕ್ಕುಳಿಗೆ ಹೋಯ್ತಾವ ನನಗೇನು ತಿಳಿವಲ್ತಿ ಗಂಡ ಹಾಡುತ್ರ.
ಒಟ್ಟ ಮೂರು ಮಂದಿ ಚಟಾನ ಸುಮಾರು ಐತಿ ಹಂಗ.
ಕಾಚರ ಕಂಪನಿ ಜರ ಶಾಖ ಜಗ್ಗುದಾರ ಜೋಕುಮಾರನ ಕಡೆ.
ಜಗ್ಗುದಿಲ್ಲ.
ಹಂಗ ಏನ್ ಕೇಳತ್ಯಾರಪ್ಪ ಅಂದ್ರೆ,
ಹಾ, ಏನಂತ ತಂಗಿ?
ಈ ಮಸಬಿನಾಳ ವಿದ್ಯಾನದಾಗ ಹೆಂಗ ಆಗ್ತೈತಿ?
ಹೆಂಗ್ರಿ?
1000 ಕುರಿಯಾಗ ಒಂದ್ ಟಗರ ಬಿಟ್ಟಂಗ ಆಗ್ತೈತಿ ಜಲಮ.
ಸಮಾಧಾನಲೆ ವಿಸ್ತಾರ ಮಾಡಿ ಹೇಳ್ರಿ ಅವ್ರಿಗೆ.
ಹಾ, ಒಂದ 1000 ಕುರಿಯಾಗ ಟಗರ ಪರಮಾತ್ಮ ಒಬ್ಬನ ಇರ್ತಾನತ್ತದ ಟಗರ.
ಹೌದಲ್ಲ? ಹಾ ಹಾ, ಒಂದು ಠಗರ.
ಹಾ, 1000 ಕುರಿ ಎಲ್ಲ ಸಂಭಾಳಿಸ್ತೈತಿ ಅತ್ತ. ಟಗರ ಬಾಳ ದೊಡ್ಡದತ್ರಿ ಇದು ಸುಣ್ಣಾಳ ಟಗರ.
ಈ ಠಗರ ಹಂಡ ಬಂಡ ನೋಡ್ಲ ಹ್ಯಾಂಗ ಕೂಡ ಮೂರಕ್ ಮೂರು.
ಮನ್ಯಾಗ ಮುತ್ಯ ಸತ್ತಂಗ ಅಲ್ಲ.
ಹೌದು ಹೌದಲ್ಲ? ಹಾ
100 ಕುರಿಯಾಗ ಒಂದು ಟಗರ ಬಿಟ್ಟಂಗ ಆಗ್ತೈತಿ ಅಂತ ಹೇಳಿ ಸುಮ್ಮೊಂದು ವಿಚಾರ ಮಾಡೋಣ್ರಿ.
ಹಾ, ಹೇಳಿದ್ರಲ್ಲ ತಾವು
ಅವ್ ಮಾತಾಡೇನ ಮಾತಿಗೆ ಮಾತು ಮುರಿದು ಮಾತಾಡ್ಬೇಕಾಗ್ಯದ.
ಹೆಂಗ್ರಿ?
1000 ಕುರಿಯಾಗ ಒಂದು ಟಗರ ಬಿಟ್ಟಂಗ ಆತ ಕಬಲು ಕೊಡುನು.
ಹಾ,
ಏನೋ ಸುಮ್ಮ ವಿಚಾರ ಮಾಡೋದು ಒಂದು ಮಾತ.
ಮಾಡೋಲ್ಲ,
1000 ಕುರಿ ಎಲ್ಲ ಬಂದು ಒಮ್ಮೆ ದಗದಕ್ಕೆ ಎದ್ದು ನಿಂತು ಅಂದ್ರೆ ನಿಂತು ಹೊಯ್ಕೋಬೇಕತಿ ಸುಣ್ಣಾಳ ಕಡೆ ಮಾರಿ ಮಾಡಿ.
ಅಲ್ಲೇಡ್ರ ಅಲ್ಲೇ ಬೋಮಾನ ಮಾಸ್ತರ.
ಕೆಲಸ ಕೆಲಸ ಅಲ್ಲ, ಈ ಕೇಳಿ ಕೊಡ್ತಾವ ನೀನ
ಬರೇ ತಿಕ್ಕಾಡಿ, ಬರೀ ಹಿಂಗ ಹಾದ್ಯಾಡಿ, ಹಿಂಗ ಹಾದಾಡಿಕೊಂತ
ಹೆಂಗ ಹಾಗೇಳಿ ಕೆಲಸ ಇಲ್ಲ, ಬರೇ ಓಡಿಸಾಡಿಸಿ ಓಡಿಸಾಡಿಸಿ ಕೊಲ್ತಾವ ನೀನ.
ಹಂಗ ಮಾತಾಡ್ಬೇಡ. ಹೌದು ಹೌದಲ್ಲ?
ಅದರ ಬಡತಕ್ಕೆ ನಿಂದ್ರ ಬೇಡ ನನ್ನ ಕಾಲಾಗಿನ ಕರಾನಿ.
ಹಂಗ್ಯಾಕು
ಸೋಮ ಒಂದ ಹೆಣ್ಣಿನ ನೆಲಿ, ಒಂದ ನೀರಿನ ನೆಲಿ, ಒಂದ ಕುದುರೆ ನೆಲಿ ಯಾವಾಗ ಹತ್ತಿಲ್ಲ, ಇನ್ನು ಯಾವಾಗ ಹತ್ತಿಲ್ಲ, ಇನ್ನು ಮುಂದಿನ ಅವಾಗ ಯಾವಾಗ ಹತ್ತಂಗಿಲ್ಲ.
ಹತ್ತಿರ ನಾನಂತ ಹೋಗ್ಯಾರ. ಹೌದು ಹೌದಲ್ಲ?
ಇವ್ ಬಂದಾನ್ರಿ ನಿನ್ನೆ ಹುಟ್ಟಿಂದ ಕಣ್ಣು ತೆರದ ಯಾರ ಬಂದ ನೋಡ್ರಿ.
ಬಂದ ನೋಡ್ರಿ.
ಒಳಗ ಇನ್ನೊಂದು ಪ್ರಶ್ನೆ ತಂದಾನ.
ಮತ್ತೇನ್ರಿ?
ಯಾವ ಅಪ್ಪ ಅವ್ವ ಮತ್ತ ಮಗ ಹೋಗಿದ್ರತ್ತ ತವ್ರ ಮನಿಗೆ.
ಹೌದು ಹೌದಲ್ಲ?
ಅವ್ರು ಬರ್ಬೇಕಾದ್ರ ಹಾದ್ಯಾಗ ಅವಾಗ ನೀರೇಳಿಕೆ ಆದವತ್ತ.
ಹಾ
ನೀರೇಳಿಕೆ ಆಗಂಟ್ಲೆ ಅವ ಅವಕ್ಕ ನೀರ್ ತರ್ಲಾಕ್ ಕುಡಿಲಾಕ್ ಹೋಗಿ ಕಾಲ ಜರದ ಬಾಯಾಗ ಬಿದ್ದಳು.
ಹಾ ಹಾ, ಬಿದ್ದಾಳ.
ಅವಾಗ ಮ್ಯಾಲ ತೆಗಿಬೇಕಾದ್ರ ಅವು ಇದ್ದಕಿ ಮಗ್ ಹೇಳತ್ತ, ಯಪ್ಪ ನಿಮ್ಮ ಅಪ್ಪ ಮುಟ್ಲಾರ್ದ ಜಾಗ ಯಾವ್ದೈತಿ ಅದನ್ನ ನೋಡಿ ಹಿಡಿದು ತೆಗಿ ಅಂದಳತ್ತಾಕಿ.
ಏನಂತ? ಹಾ ಹಾ ಹಾ,
ಇವೇನ್ ಹೇಳ್ತಾನ್ರಿ ಅವ್ ಕಣ್ಮುಚ್ಕೆ?
ಏನ್ ಹೇಳ್ತಾನೆ ಕರ್ಮತಿಗೆ?
ಅವ್ ಹೇಳ್ತಾನ 7ರಾಗ ಹುಟ್ಟಿದ ಕಂಪನಿ
ಹಂಗ್ಯಾಕೋ ಬಂಗಾಲಿ ಬಾಬು ಆಟ ಹಚ್ಚಿ ನಮಗಳ ಯಾರ ಮುಂದೆ ಹಾಡ್ದಂಗ ನಮ್ಮ ಮುಂದೆ ಸುಮ್ಮ ಅನಬಾರ ಸುಮ್ಮ ಕೂತೇವ.
ನೋಡು. ಇವ್ ಯಾರತ್ತಾನ ಗೊತ್ತೈತೆ? ನಾವು ಅಪ್ಪ ಎಲ್ಲ ಕಡೆ ಕೈ ಆಡಿಸಿರ್ತಾನ್ರಿ, ಕುಲ್ಲ ಏನು ಉಳಿದಿರ್ತೈತಿ.
ಏನಂತಾನು? ಏನು ಹುಚ್ಚಿ ನೀನು 70 ವರ್ಷದ ಮುದುಕದಿ ಈಗ.
ಏನ್ ಹೇಳ್ತಾವ ಇರ್ಲಿ, ಎಲ್ಲ ಕೈ ಆಡಿಸಿರ್ತಾನ ಒಪ್ಕೋಣ.
ಹಾ ಹಾ,
ಆದ್ರ ಅಲ್ಲಿ ಒಂದ್ ದಗದ್ ಬೇರೆ ಆಗೈತಿ.
ಹೆಂಗ್ರಿ?
ತಗದಾನ ಅವನ ಅಪ್ಪ ಮುಟ್ಲಾರ್ದ ಜಾಗ ಹಿಡಿದ ತಗದಾನ.
ತಗಲ್ಲ ಮಗ
ನೀ ಏನ್ ಕೇಳ್ತಿಲ್ಲ ಪ್ರಶ್ನೆಕ ಉತ್ತರ ಹೇಳ್ತಾರ ತಗೋ.
ತಗೋ ತಗದಾಳ.
ಏನಂತ ಹೇಳಿ, ಅಪ್ಪ ಮುಟ್ಲಾರ್ದ ಜಾಗ ಯಾವ್ದಪ್ಪ ಅಂತಂದ್ರ ಅವ್ರ ತಾಯಿ ಮಗ ತವ್ರ ಮನೆಗೆ ಹೋಗಿದ್ರಿ.
ಏನಂತ ತಂಗಿ?
ಅಲ್ಲಿ ಅವನ ತಾಯಿ ಮನೆಗೆ ಹೋಗಿದ್ದವ ಮಗ, ಯಾರ ಮಗನು ಮತ್ತ ತಾಯಿನೂ ಕೂಡಿ ತವ್ರ ಮನೆಗೆ ಹೋಗಿದ್ರ ಕರೆ ಅಲ್ಲಿ ಒಂದ್ ದಗದಾಗಿತ್ರಿ.
ಹೌದು, ಹೋಗಿದ್ರಲ್ಲ ತವ್ರ ಮನೆಗೆ. ಏನಾಗಿದ್ರಿ?
ನೀವ್ ಯಾರ ಕೈ ಆಡಿಸಿದ ಅಪ್ಪ ಅಂತಂದ್ ನೋಡ, ಈ ಅಪ್ಪ ಸತ್ತಿದ್ದ.
ಅಯ್ಯೋ ಅಂದಲ್ಲ ಈ ಅಪ್ಪ.
ಈ ಅಪ್ಪ ಸಾಯಂಟ್ಲಿ ರಂಡಿ ಸೀರೆ ಉಟ್ಟುಕೊಂಡು ಬರ್ಲಾತಿಳಕಿ ತವ್ರ ಮನೆದಿಂದ.
ಹೌದಲ್ಲ?
ತಾನ ತವ್ರ ಮನಿದಿಂದ ಬರ್ಬೇಕಾದ್ರ ರಾಂಡಿ ಸೀರೆ ಉಟ್ಟು ಬರ್ಲತ್ತಿದ್ದಳ.
ಹಾ, ಹೌದು ಹೌದು.
ಅವಾಗ ತಾಯಿ ಅವಾಗ ನೀರ್ನ್ಯಾಗ ಬಿದ್ದಳ. ಹೇಳ್ತಾಳ ತಾಯಿ, ನಿಮ್ಮ ಅಪ್ಪ ಮುಟ್ಲಾರ್ದ ಜಾಗ ಹಿಡಿದ ತೆಗಿ ಅಂದಳು.
ಏನಂತ? ಹೌದ?
ಮತ್ತ ಅವ ಸತ್ತ ಬಳಕ ರಾಂಡಿ ಸೀರೆ ಬಂದಿತ್ತು. ಆ ರಾಂಡಿ ಸೀರೆಯನ್ನ ಮುಟ್ಟಿದ್ದ ಇವ್ರ ಅಪ್ಪ.
ಇಲ್ಲ.
ಆ ಸೀರೆ ಹಿಡಿದ ಮ್ಯಾಗ ಜಗ್ಗಿ ತೆಗದನಕಿ ನಾವ.
ಹೌದು ಹೌದು, ಮಾತು ಕರಿ.
ಏಯ್ ಲಾಲು,
ಬರ್ಕೋ ಮಾಸ್ತರ್ ಇದನ್ನ.
ಎಲ್ಲಿದು ಕಾಲು
ಪಕ್ಕ ಬರ್ಕೋ ಇದನ್ನ ಕೈಯಾಗ.
ಎಲ್ಲಿ ತಂದಿ ಇದನ್ನ ಆಟ?
ಹಾ, ಇದು ಜನರಲ್ ನಾಲೆಜ್.
ಏನ್ ಹೇಳ್ತಾನ? ಹೌದು.
ನೀ ಜನರಲ್ದೊಳಗ ಕೇಳಿ ನಿನಗೆ ಜನರಲ್ದೊಳಗ ಕೊಡ್ಬೇಕಾಗೈತಿ.
ಇದು ಏನ್ ಕೇಳ್ತಾನ್ರಿ?
ಮತ್ತೇನ?
ನಿಮ್ಮ ಅವ್ಗ ಅಪ್ಪ ಬೇಕು, ಗುದ್ದಲಕ್ಕ ನಿಮ್ಮ ಅಪ್ಪ ಬೇಕತ್ತ.
ಹಾ ಹಾ,
ಯಾಕೋ ನಿಮ್ ನಿಮ್ಮ ಗಂಡಸರ ಒಳಗೆ ಗುಡ್ಡು ಇಟ್ಟುಕೊರ್ಲೆ, ಅವು ಕಡೆ ಯಾಕೆ?
ಹೌದ್, ಕರೆ ಐತ್ ಮಾಸ್ತರ್.
ನೀವು ಮೂರು ಮಂದಿ ಗಂಡಸರ ಅದಿರ್ಲು,
ಹಾ,
ಹೌದು,
ನಿಮ್ ನಿಮ್ ಗುದ್ಕೋರಿ ನೋಡುದು.
ಅದು ಹೋಂತಿನ ಕಂಪನಿ ಇದ್ದಂಗ
ಒಂದು ಪಿಂಡ್ರಿ ತಯಾರು ಮಾಡಿ ತೆಗೆದುಕೊಡ್ರಿ ನೋಡೋದು ಇವತ್ತು ರಾತ್ರಿ.
ಅದಕ್ಕ ಏನ್ ಹೇಳ್ತಾರ್ರಿ?
ಏನ್ ಬೇಕಾಗೈತಿ ತಮ್ಮ.
ಒಂದು ಪಿಂಡ. ಹಾ, ಹೆಂಗ್ರಿ?
ಇವ್ರ ಹೆಂಗ ಕೈಲಿ ಆಗಲ್ಲ, ಮೈಯೆಲ್ಲ ಹರ್ಕೊಂಡತ್ತು.
ಹೌದು ಹೌದು ಹೌದು.
ಇವ್ ಹೋಂತಿನ ಜಾತಿ ಅವ, ನೀವು ಸುಣ್ಣಾಳ್ದವ.
ಹೆಂಗ್ರಿ?
ಹುಟ್ಟದ ಅವನು ಹೊಟ್ಟಿಲೇನ ಮಾತ ತಾನ ಉಚ್ಚಿ ತಾನ ಕುಡ್ದ ಮಾತ ಅವನ ಮೇಲೆ ಹೋಗೋ ಕಂಪನಿ.
ಹೌದು,
ನೀ
ಹಂಗ ಮಾಡಿದಾರ್ರಿ ತಮ್ಮ ಮೂರು ಮಂದಿ.
ಬಿರಿಯಾದಿತ್ತ ನಾ ಮಾತಾಡ್ಲಾಕ ನಿಂತೀನಿ ಅಂದ್ರ
ಅದಕ್ಕ ಏನ್ ಹೇಳ್ತಾರ ನೋಡ್ರಿ, ಹಿಟ್ಟಿನ ನೀರ ಎಂಡ ಆದಿತ್ತೇನೋ,
ಹೌದ? ಏನಂತ ತಮ್ಮ?
ಅದು
ಹೆಂಡಾಗಿತ್ತೇನು,
ಜಿಟ್ಟಿ ಕಡದ್ರ ಕಂಡ ಆದಿತ್ತೇನೋ,
ಅದು
ಹಣ್ಣಾಗಿತ್ತೇನು?
ಚಿಪ್ಪಾಡಿ ಸುಬುರ್ಸಿಲ್ಲದ ಅಂಗಡಿಯಾಗಿಟ್ರ ಮಾರಾಕ್ ಹೋಗೋ ಬೆಂಡ ಬತ್ತಾಸ ಆಗುದಿಲ್ಲ ಮಾಸ್ತರ್.
ಆಗುದಿಲ್ಲ ಹೋತಮ್ಮ.
ತೇರಿನ ಮೇಲೆ ಹಾರಿಸ್ತಾರಲ್ಲ
ಹಂಗ ನೀ ನಮ್ಮ ಜೋಡ ಆಗುದಿಲ್ಲ ಅಂತ ಹೇಳ್ತ.
ಹಾ,
ಅವ ಆಗುದಿಲ್ಲ.
ಹಾ,
ಆಗುದಿಲ್ಲ ಆಗುದಿಲ್ಲ.
ಮತ್ತೇನ್ ಹೇಳ್ತಾರ್ರಿ?
ಮತ್ತೇನ್ ಹೇಳ್ತಾರೆ ತಮ್ಮ?
ಒಟ್ಟ ಹೊಟ್ಟೆ ಕಾಯಿ ಚಂಡ ಆದಿತ್ತೇನೋ, ಚಪಟ ಹೋಗಿ ಗುಂಡ ಆದಿತ್ತೇನೋ, ಈ ಮೂರು ಮಂದಿ ಗಣಗಣಸರ ಕೂಡಿ ಒಳಗ್ ಗೆಣಸ್ ಬಡ್ಕೊಂಡ್ರ ಪಿಂಡ ಆಕೈತಿ ಅನು ಮಾಸ್ತರ್.
ಆದಿತ್ತೇನು, ಉಂಡಾಗಿತ್ತೇನು? ಇಲ್ಲ.
ಅವ್ವ ಬೇಕು ಬಾಜುಕ.
ಏ ಅವ ಬೇಕಲ್ಲ ತಮ್ಮ.
ಹಾ,
ಅವ ಇದ್ರ ಅಪ್ಪ ಅಲ್ಲ ತಮ್ಮ.
ಇವನು ನೆತ್ತಾಗ್ರಿ ಹೋಗಿ ಕುಡ್ರು
ಅವ
ಹೌದ್ರಿ,
ಮೊಮ್ಮಗನ.
ಅವ ಕೊಂಡ್ರುದು ಎದಕ್ ಬೇಕು?
ಸತ್ತ ಹೋಗಾರ ಮಾಸ್ತರ್ ಅವ್ರು.
ಹಾ,
ಆಲ್ರೆಡಿ ಒಬ್ಬಾಕಿ ಕೂತಾಳ ಈಗ.
ಏ ಅದಲ್ಲ.
24 ತಾಸು ನೆತ್ತಿ ಮ್ಯಾಗ ಕಾಲು ಕೊಟ್ಟು ನನ್ನ ಗಂಗಾ ಕೂತಾಳ.
ಹೌದು ಹೌದಲ್ಲ.
ನಿಮ್ಮ ಅಪ್ಪನ ಪಾವರ್ ಇತ್ತಂದ್ರ ತೆಗೆದು ತೆಳಗಿಳಿಸತ್ ಹೇಳವಂಗ.
ಹಾ ನೋಡ ಹೇಳ.
ಕುಬಿ ತಿಳಿಲಿ ನನ್ನ ನಾಗರಾಳ ಊರಾಗ ಬಾಳ್ ಬಾಳ ಮಾತಾಡ್ಲತ್ತೇನೆ.
ಹೌದು ಹೌದಲ್ಲ. ಮಾತಾಡಕತ್ತಾನ್ರಿ.
ತೊಳೆದ್ರೆ ಹೆಂಗಾಗಿರ್ಬೇಕು?
ಹೆಂಗ್ರಿ?
ಸಾಬೂನ ಪುಡಿ ಹೆಚ್ಚಿ ಒಳಗ ಅದೇನ ತರ್ಲ ಕಸರ್ ಕಸರ್ ನಾನು ಸಂಧ್ಯಾಗಿನ ಹೊಲಸು ಬಿಟ್ಟಿರ್ಬೇಕು ಹೊರಗೆ.
ಒಟ್ಟು. ಹೌದು ಹೌದಲ್ಲ.
ನಡಿಲಿ ಸಾಲ.
ನಡಿ.
ಹರೇ ಹಾ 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 ಹಾ
ನಡಿಲಿ ತಂಗಿ ಗಾಡಿ ಜಗ್ಗಿ ಹೆಣ್ಣದ ಗಡ್ಡಿ ಇವನ. ಹೌದು, ಬಾಳ ಕುರುಕುರು ನಡೆದೈತಿ ಇವನು.
ಬಿರಕ ಹುಡುಗ ಒಳೆ ತಗದಿ ಹಾದಿಯ ಯಾರಿಗರೆ
ಹೌದ, ಕಲಜೆ ಅಂತ ಬುದ್ಧಿ,
ಯಾರಿಗರೆ
ಕಲಜಿ ಅಂತ ಬೋಧಿ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ ಮೊಗಲಿಗೆ
ತೆಗಿ ಹಾದಿ ಮೂರು ಮೊಗಲಿಗೆ
ಓಡಿ ಹೋಗಿ
ಮೊಗಲಿಗೆ ತೆಗೆ ಹಾದಿ,
ಗಂಡ ಹಾಡ ಮೊಗಲಿಗೆ.
ಮೊಗಲಿಗೆ ತೆಗೆ ಹಾದಿ, ಆಗೆ ಆಗ ಆಗೆ ಆಗೆ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್
ಮೊಗಲಿಗೆ ತೆಗೆ ಹಾದಿ,
ಗಂಡ ಹಾಡ ಮೊಗಲಿಗೆ.
ಮೂರು
ಮೊಗಲಿಗೆ ತೆಗೆ ಹಾದಿ, ಆಗೆ ಆಗ ಆಗೆ ಆಗೆ.
ಮೊದಲ ನೀ ಯಾವ ಯುಗದಾಗ
ಹೆಂಗ ಬಂದಿ, ಕರಕ ಹೆಂಗ ಬಂದಿ?
ಹೇಳೋ ಆ ಕರ್ಕ ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಪ್ರೇಮದಿಂದ ಬಂದಿ,
ಎಂದಗಡೆ ಮೋಟಳದಾಗ ಬಚ್ಚಲ ಸಂದ್ರಿಯ
ಬಂದಿ, ಹಾಯ್ದ ಬಂದಿ, ಆಗೆ ಆಗ ಆಗೆ ಆಗೆ.
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಪ್ರೇಮದಿಂದ ಬಂದಿ,
ಬಚ್ಚಲ ಸಂದ್ರಿಯ ಹಾಯ್ದ
ಬಂದಿ, ಆಗೆ ಆಗ ಆಗೆ ಆಗೆ.
ಆಕಾರದಾಗ ಇದ್ದಿದ್ದಿಲ್ಲ ನಿನ್ನ ತಾಯಿ ಕಾಳು ಸಂದಿಗೆ ತಾಯಿ ಹೊಕ್ಕ
ತಂದೆ ಶಕ್ತಿ ಕಾಳು ತಂದೆ ತಂದೆ, ಕಾಳು ತಂದೆ ತಂದೆ. ಆ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲ ಹೆಂಗೋ ಹೆಚ್ಚ ನನ್ನ ಮುಂದೆ ಹೆಂಗೋ ಹೆಚ್ಚ ಗಂಡ ಹಾಡ ಹೆಂಗೋ
ಹೆಂಗ ಎತ್ತನಾದೆ, ಹೆಂಗ ಎತ್ತನಾದೆ, ಆಗೆ ಆಗ ಆಗೆ ಆಗೆ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದ ಹೆಂಗೋ ಹೆಚ್ಚ ಸುನಾಳ ತಾತ ಹೆಂಗೋ ಹೆಚ್ಚ
ಹೆಂಗ ಹೆಚ್ಚನಾದೆ, ಹೆಂಗ ಎತ್ತನಾದೆ, ಆಗೆ ಆಗ ಆಗೆ ಆಗೆ.
ಅಂಗಡಿ ಬಾಬು ತಗದ ಹೇಳ ನಂದಿ ಬಾಳಿಗೆರಿ ಹಾದಿತ್ತು ಬಾಳಿಗೆರಿ ಹಾದಿತ್ತು
ಸುದ್ದಿ ಸುದ್ದಿ. ಆ
ಏ ಸುದ್ದಿ ಕೇಳಿ ಸಾತಯ್ಯ ಅಲುಗೊಂಡ ಹೊರಗ ಹಾಕ್ಯಾರ, ಗಂಡ ಹಾಡ ಹೊರಗ
ಹಾಕ್ಯಾರ ಬುದ್ಧಿ,
ಹೊರಗಾಗ್ಯಾರ ವಾದ್ಯ,
ಸೋನಾಳದವನ ಹೊರಗ
ಹೊರಗಾಗ್ಯಾರ ಬುದ್ಧಿ,
ಅಂದ ಸಾತಯ್ಯ ಇವ್ರನ್ನ ಕೇಳ ಹೊರಗ ಹಾಕ್ಯಾರ,
ಹೊರಗ ಹಾಕ್ಯಾರ.
ಹಾಕ್ಯಾರ ಬುದ್ಧಿ, ಹೊರಗಾಗ್ಯಾರ ವಾದ್ಯ, ಹೊರಗಾಗ್ಯಾರ ವಾದ್ಯ,
ಗಂಡ ಹಾಡ ಹೊರಗ ಹಾಕ್ಯಾರ. ಮತ್ತೇನಿಟ್ಟಾರಿ ಸುದ್ದಿ?
ತಂದಿಟ್ಟಾರ ನೋಡ್ರಿ ಗಾಡಿ ಗಟ್ಟಾರ್ಕ ಎತ್ ಲೈನ್ ಕಾಯ್ತದ ಹೋಗ್ರಿ.
ಅದು ಹೆಂಗಾಗ್ಯದ ಗೊತ್ತೇನ್ರಿ?
ಹೆಂಗ್ರಿ?
ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟತ್ತ ಸುನ್ನಾಳ ಕತ್ತಿಗೆ ಲತ್ತಿ ಪೆಟ್ಟ ತಂದಂಗ ಆಗ್ಲಕತ್ತದ್ರಿ.
ಹೌದ ಹೌದ್ಯವ,
ಮಾತ ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ.
ಆಯ್ತಲ್ಲ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳ ತಂದ.
ಹೌದು ಹೌದ್ಯವ,
ಮಾತಿನಿಂದ ಘಾತ ಆಗ್ತದ.
ಆಗ್ತೈತಲ್ಲ. ಹೌದು ಹೌದು,
ಹಂಗ ಮಾತ ಆಡಿದ್ರ ಹೋಯ್ತು, ಮುತ್ತು ಒಡದ್ರ ಹೋಯ್ತು.
ಹೊಡೆದ್ರೆ ಹೋಯ್ತು.
ಮಾತು ಮಾತಾಡ್ಬೇಕಾದ್ರು ಸ್ವಲ್ಪ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದಪ್ಪ.
ಹೌದ್, ಏನ್ ನಿಗಾ ಇರ್ಬೇಕ್ರಿ ಹಾಡಿನ ಮೇಲೆ, ಮಾತಿನ ಮೇಲೂ ನಿಗಾ ಇರ್ಬೇಕ.
ಯಾಕೆ ಹೇಳು? ಏನ್ ಹೇಳಕತ್ಯಾರಪ್ಪ ಅಂದ್ರ, ಈಗ ಬೇರೆ ಸುದ್ದಿ ಹೇಳತ್ತೀರಿ.
ಹಾ, ಏನಂತ? ಏನ್ರಿ?
ಏನ್ ಹೇಳ್ತಾರಪ್ಪ ಅಂದ್ರ,
ಏನಂತ ತಂಗಿ?
ಈಗ ಬೀಸುಕಲ್ ಸುದ್ದಿ ಅಂತ ಅಂದಾರ ನೋಡ್ರಿ, ಕೇಳಿಸಿದ್ ಎಲ್ಲ ತಿಳ್ಕೊಂಡಿರ್ಬೇಕ.
ಏ ಕೇಳಿಸತ್ರಲ್ಲ,
ಇವ್ರಿಗೆ ಒಟ್ಟ ಹೇಳ್ತಾನ ಕೇಳು, ಇವ್ರ ತ್ಯಾಕ ವಾಳ ಒಣಕಿ ಇದನ್ನ ಬಿಟ್ರೆ ಬೇರೆ ಚೀಸ್ ಇದ್ದಂಗ ಕಾಣಂಗಿಲ್ಲ.
ಹೆಂಗ್ರಿ?
ಬಹುಶಃ ಸೀಸನ್ದಾಗ ಮನಿಗ್ ಹೋಗ್ಲಕ್ ಸೌಡ ಇದ್ದಂಗ ಕಾಣಂಗಿಲ್ಲ.
ಇಲ್ಲಿ ಇಲ್ಲಿ ಒಟ್ಟ ಹೋಗಿಲ್ಲ ಮೂರು ಮಂದಿ.
ಇಲ್ಲಿ ನಾಗರಾಳ್ ಊರಾಗ ಬಂದಾರ ಇವ್ರು ಒಣಕಿ ತಗೊಂಡು ಇವ್ರು ಒಣಕಿಗೆ ಬೆಂಕಿ ಹತ್ತಲಿ.
ಹೌದು, ದೌಡ್ ಸುಟ್ಟು ಹೋಗ್ಲಿ.
ಇವ್ ಹೆಂಗ ತಿರುಗುತ್ತ ನೋಡ್ರಿ ಸೊಂಡಗ ಮೀಸಿ ಅವ.
ಇವ್ರು ಸರ್ವೆ ಮಾಡ್ಕೊಂಡ್ ಬರ್ತಾರ್ರಿ ನೀವು ಊರೆಲ್ಲ.
ಹೆಂಗತ್ರೆ
ಹಾ ರೀ,
ಏ
ಕತ್ತಲ ಹೋಗಿ
ಹೌದ್.
ಇಲ್ಲಿ ಮೊದಲ ಹೊಂದಿ ಬಾಳದಾವ ಸಂದ್ರ್ಯಾಗ, ನೆಟ್ಟಗ ಜೋಪಾನ್ಲೆ ಇರು, ಹಿಡಬಾರ್ದ ಜಾಗನ ಹಿಡಿದು ಅಂದ್ರ ಒದಿರು ಬರಂಗಿಲ್ಲ ಇಲ್ಲಿ ಯಾರು.
ಹಾ ಮೊದಲ ಗುಡ್ಗಾಡ ಐತಿ.
ನೀನು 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 ಜ್ವಾಂಡಗ ಅದೇ ಅಂತಾರಲ್ಲ, ಜ್ವಾಂಡಗ ಮೀಸಿ ಅಂತದ ಮೀಸಿ ಕಲ್ಲು ಕಟ್ಟಿ ಹೇಳ್ದನು.
ಹೌದು ಹೌದಲ್ಲ.
ಏನ್ ಹೇಳ್ತಾನೋ ಏನ್ ಕೇಳ್ತಾನೋ.
ಏ ಒಟ್ಟು ಸೊಡವಿಲ್ರಿ ಮೂರು ಮಂದಿಗೆ. ಅವಾಗಲ್ಲ ಅವ, ಅವನಾಗಲ್ಲ ಅವ, ಒಟ್ಟು ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ಲತ್ತಾರ ಅವ್ರು ಮೂರು ಮಂದಿ.
ಅದೇ ರೀತಿಯಾಗಿ ರಾಯಭಾಗದವರು ಅಣ್ಣನ ಸ್ವರೂಪಿ ಆದಂತವ್ರು 51 ರೂಪಾಯಿ ಕೊಟ್ಟಿದ್ದಾರೆ.
ಹಾ,
ಅವ್ರಿಗೆ ಅದ್ರ ತುಂಬಾ ಆಭಾರಿಯಾಗಿದ್ದೀನಿ.
ಹೋಲುತ್ತಾಯಿ ಏನ್ ಹೇಳ್ತಾನೋ?
ಅದಕ್ಕೆ ಈಗೇನ್ ಹೇಳಕತ್ತೀರಿ, ಬರೇ ಒಂದು ಬೀಸುಕಲ್ ಐತಿ ಅಂದ್ರು ಬೀಸುಕಲ್ ಇರ್ತೈತಿ 500 ರೂಪಾಯಿದ.
ಹೌದಲ್ಲ,
ಅದಕ್ಕೆ ಸಣ್ಣದೊಂದು ಗೂಟು ಬೇಕ್ರಿ. ಆ ಗೂಟು ಬರೇ ಒಂದ್ 50 ರೂಪಾಯಿ ಇರ್ತೈತಿ, ಖರೆ ಗೂಟಿಗೆ ಬಾಳ ಕಿಮ್ಮತ್ ಐತಿ ಅಂತ ಹೇಳತ್ಯ ನಾವು.
ಈ ತಾಯಿನೇ ಹೇಳ್ತಾನು ನಾವು.
ಕೊಂಡ್ರ ಎಳಿ ಎಳಿ ಬಿಡಿಸನು.
ಹ್ಞೂ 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 ಹ್ಞೂ,
ಬೀಸುಕಲ್ ಐತಿ, ಅದಕ್ಕೆ ಗೂಟ ತಂದು ಕುಣಿಸಿವಿ.
ಹೌದಲ್ಲ.
ಬರೇ ಬೀಸುಕಲಕ್ಕ ಗೂಟು ಕುಂಡ್ರಬೇಕಾದ್ರ ಹಂಗ ಕುಂಡ್ರಂಗಿಲ್ಲ.
ಹೆಂಗ್ ಕುಂಡಿರ್ತೈತ್ರಿ?
ಸಣ್ಣದ ಒಂದು ಹೋಲಿನ ಆಕಾರ ಐತಿ, ಅದು ಹೋಲ್ ಐತಿ ಅನ್ನಲಿ ಒಳಗ್ ಗೂಟು ಕುಂಡಿರ್ತೈತಿ.
ಬೇಕಲ್ಲ, ತೂತು ಬೇಕಲ್ಲ.
ಮತ್ತ ತೂತ ಇರ್ಲಿಕ್ಕೆ ನಿಮ್ಮ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತೀರಿ ಅದನ್ನ ಗೂಟ.